Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 19-3-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಗಳಿಗೆ ಗಳಿಗೆಗೂ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಆತ್ಮಿಕ ಸರ್ಜನ್ನಾದ ಪರಮಾತ್ಮ ತಂದೆ ನಿಮ್ಮನ್ನು ನಿರೋಗಿಯನ್ನಾಗಿ ಮಾಡುವುದಕ್ಕೋಸ್ಕರ ಮಕ್ಕಳೇ ನೀವು ನನ್ನನ್ನು ನೆನಪು ಮಾಡಿ ಅನ್ನುವ ಒಂದೇ ಒಂದು ಔಷಧಿಯನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಇಂದಿನ ಪ್ರಶ್ನೆಯಾಗಿದೆ, ಸ್ವಯಂನ ಜೊತೆಗೆ ಸ್ವಯಂ ಯಾವ ಮಾತನ್ನು ಮಾತನಾಡಿಕೊಂಡರೆ ನಿಮಗೆ ಬಹಳಷ್ಟು ಖುಷಿಯಾಗುತ್ತದೆ? ಉತ್ತರ, ಸ್ವಯಂನ ಜೊತೆಗೆ ಸ್ವಯಂ ಮಾತನಾಡಿಕೊಳ್ಳಿ. ಈ ಕಣ್ಣಿನಿಂದ ನಾವು ಏನೆಲ್ಲವನ್ನು ನೋಡುತ್ತಿದ್ದೇವೋ ಅದೆಲ್ಲವೂ ಸಮಾಪ್ತಿಯಾಗುತ್ತದೆ. ನಾನು ಮತ್ತು ಪರಮಾತ್ಮ ತಂದೆ ಮಾತ್ರ ಸದಾ ಇರುತ್ತೇವೆ. ಮಧುರ ಬಾಬಾ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಈ ರೀತಿ ಸ್ವಯಂನ ಜೊತೆಗೆ ಸ್ವಯಂ ಮಾತನಾಡಿಕೊಳ್ಳಿ, ಏಕಾಂತದಲ್ಲಿ ಕುಳಿತುಕೊಳ್ಳಿ, ಆಗ ಬಹಳಷ್ಟು ಖುಷಿಯಾಗುತ್ತದೆ. Omshanti. ಪರಂಪಿತ ಶಿವ ಭಗವಾನ್ ವಾಚ್. ಮಧುರಾತಿ ಮಧುರ ಮಕ್ಕಳು, ಪುರುಷೋತ್ತಮ ಸಂಗಮ ಯುಗದಲ್ಲಿ ಹೆಜ್ಜೆ ಹೆಜ್ಜೆಗೂ ತಂದೆಯನ್ನು ನೆನಪು ಮಾಡಬೇಕು. ನಾವು ತಂದೆಯನ್ನು ನೆನಪು ಮಾಡಬೇಕು ಅನ್ನುವುದು ಈಗ ಮಕ್ಕಳಿಗೆ ಗೊತ್ತಿದೆ. ಆದರೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈ ಮಾತನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ. ನಿಮ್ಮ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ನಾವು ಪುರುಷೋತ್ತಮರಾಗುತ್ತಿದ್ದೇವೆ ಮತ್ತು ಈ ಜಗತ್ತಿನಲ್ಲಿ ಏನು ರಾವಣನ ಪಂಜರ ಇದೆಯೋ ಪರಮಾತ್ಮ ತಂದೆ ಆ ರಾವಣನ ಪಂಜರದಿಂದ ನಮ್ಮನ್ನು ಮುಕ್ತ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಹೇಗೆ ಯಾವುದಾದರೂ ಒಂದು ಪಕ್ಷಿ ಪಂಜರದಿಂದ ಮುಕ್ತ ಆದರೆ ಅದು ಬಹಳಷ್ಟು ಖುಷಿಯಿಂದ ಮೇಲೆ ಹಾರಿ ಸುಖದ ಅನುಭವವನ್ನು ಮಾಡುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ ಇದು ರಾವಣನ ಪಂಜರ ಆಗಿದೆ. ಈ ರಾವಣನ ಪಂಜರದಲ್ಲಿ ಅನೇಕ ಪ್ರಕಾರದ ದುಃಖ ಇದೆ. ಪರಮಾತ್ಮ ತಂದೆ ಬಂದಿರುವುದೇ ರಾವಣನ ಪಂಜರದಿಂದ ನಮ್ಮನ್ನು ಮುಕ್ತ ಮಾಡಲು. ಹಾಗೆ ನೋಡಿದರೆ ಇಲ್ಲಿರುವಂತವರೆಲ್ಲ ಮನುಷ್ಯರೇ ಆಗಿದ್ದಾರೆ. ಶಾಸ್ತ್ರದಲ್ಲಿ ಬರೆಯಲಾಗಿದೆ, ದೇವತೆಗಳಿಗೂ ಮತ್ತು ಅಸುರರಿಗೂ ಯುದ್ಧ ನಡೆಯಿತು, ನಂತರ ದೇವತೆಗಳು ಆ ಯುದ್ಧದಲ್ಲಿ ವಿಜಯಿಯಾದರು ಎಂದು. ಈಗ ಇಲ್ಲಿ ಯುದ್ಧದ ಮಾತಂತೂ ಇಲ್ಲ. ಈಗ ನೀವು ಅಸುರರಿಂದ ದೇವತೆ ಆಗುತ್ತಿದ್ದೀರಾ. ಅಸುರಿ ರಾವಣ ಅಂದರೆ ಪಂಚವಿಕಾರದ ಮೇಲೆ ನೀವೀಗ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ನೀವೀಗ ರಾವಣ ಸಂಪ್ರದಾಯದವರ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದಿಲ್ಲ, ನೀವು ಪಂಚವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಪಂಚವಿಕಾರಕ್ಕೆ ರಾವಣ ಎಂದು ಕರೆಯಲಾಗುತ್ತದೆ. ಇನ್ನು ಇಲ್ಲಿ ಯಾರನ್ನು ಸುಡುವಂತಹ ಮಾತು ಇಲ್ಲ. ಈಗ ಮಕ್ಕಳಿಗೆ ಬಹಳಷ್ಟು ಖುಷಿಯಾಗುತ್ತಿದೆ, ಏಕೆಂದರೆ ನಾವೀಗ ಇಂತಹ ಜಗತ್ತಿಗೆ ಹೋಗುತ್ತಿದ್ದೇವೆ. ಅಲ್ಲಿ ಬಿಸಿಲೂ ಇರುವುದಿಲ್ಲ, ಚಳಿಯೂ ಇರುವುದಿಲ್ಲ. ಸತ್ಯುಗದಲ್ಲಿ ಸದಾ ವಸಂತ ಋತು ಇರುತ್ತದೆ. ಸ್ವರ್ಗ ಆದಂತಹ ಸತ್ಯುಗದ ವಸಂತ ಋತು ಈಗ ಬರುತ್ತಾ ಇದೆ. ಈ ಕಲಿಯುಗದಲ್ಲಿ ಸ್ವಲ್ಪ ಸಮಯಕ್ಕೋಸ್ಕರ ವಸಂತ ಋತು ಬರುತ್ತದೆ. ನಿಮಗೋಸ್ಕರ ಅರ್ಧ ಕಲ್ಪಕ್ಕೋಸ್ಕರ ವಸಂತ ಋತು ಬರುತ್ತಿದೆ. ಸತ್ಯುಗದಲ್ಲಿ ಎಂದು ಬಿಸಿಲು ಇರುವುದಿಲ್ಲ.
ಬಿಸಿಲಿನ ಕಾರಣ ಮನುಷ್ಯರು ಬಹಳಷ್ಟು ದುಃಖಿಗಳಾಗುತ್ತಾರೆ. ಬಿಸಿಲು ಜಾಸ್ತಿ ಆದಾಗ ಮನುಷ್ಯರು ಸಾಯುತ್ತಾರೆ. ಈ ಎಲ್ಲಾ ದುಃಖದ ಮಾತಿನಿಂದ ನಿಮ್ಮನ್ನು ಮುಕ್ತ ಮಾಡುವುದಕ್ಕೋಸ್ಕರ ಅವಿನಾಶಿ ಸರ್ಜನ್ ನಿಮಗೆ ಬಹಳ ಸಹಜ ಔಷಧಿಯನ್ನು ನೀಡುತ್ತಾರೆ. ನೀವು ಜಗತ್ತಿನಲ್ಲಿರುವ ಆ ಸರ್ಜನ್ಗಳ ಬಳಿ ಹೋಗುತ್ತೀರಾ, ಅವರು ಅನೇಕ ಪ್ರಕಾರದ ಔಷಧಿಯನ್ನು ನೀಡುತ್ತಾರೆ. ನೀವು ಜಗತ್ತಿನಲ್ಲಿರುವ ಸ್ಥೂಲ ಸರ್ಜನ್ಗಳ ಬಳಿ ಹೋದಾಗ ಅವರಿಗೆ ಅನೇಕ ಪ್ರಕಾರದ ಔಷಧಿಯ ನೆನಪು ಬರುತ್ತದೆ. ಇಲ್ಲಿ ಸರ್ಜನ್ ಆದಂತಹ ಪರಮಾತ್ಮ ತಂದೆಯ ಬಳಿ ಬೇರೆ ಯಾವ ಔಷಧಿಯೂ ಇಲ್ಲ. ಕೇವಲ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ಎಲ್ಲಾ ಪ್ರಕಾರದ ರೋಗದಿಂದ ಮುಕ್ತ ಆಗುತ್ತೀರಾ. ಪರಮಾತ್ಮ ತಂದೆ ಬೇರೆ ಯಾವ ಔಷಧಿಯನ್ನು ಮಕ್ಕಳಿಗೆ ನೀಡುವುದಿಲ್ಲ. ಇಲ್ಲಿ ಬೇರೆ ಯಾವ ಔಷಧಿಯೂ ಇಲ್ಲ. ಮಕ್ಕಳು ಹೇಳುತ್ತೀರಾ, ಇಂದು ನಾವು ಸೆಮಿನಾರನ್ನು ಮಾಡುತ್ತೇವೆ ಎಂದು. ಚಾರ್ಟನ್ನು ಹೇಗೆ ಬರೆಯುವುದು ಎಂದು ನಾವು ಇಂದು ಸೆಮಿನಾರನ್ನು ಮಾಡುತ್ತೇವೆ ಎಂದು ಪರಮಾತ್ಮ ತಂದೆಗೆ ಮಕ್ಕಳು ಹೇಳುತ್ತೀರಾ. ಪರಮಾತ್ಮ ತಂದೆಯನ್ನು ಹೇಗೆ ನೆನಪು ಮಾಡಬೇಕು ಅನ್ನುವ ಮಾತಿನ ಬಗ್ಗೆ ಈ ದಿನ ನಾವು ಪರಸ್ಪರ ಸೇರಿ ಸೆಮಿನಾರನ್ನು ಮಾಡಿ ಚರ್ಚೆ ಮಾಡುತ್ತೇವೆ ಎಂದು ಮಕ್ಕಳು ಪರಮಾತ್ಮ ತಂದೆಗೆ ಹೇಳುತ್ತೀರಾ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಯಾವುದೇ ಪ್ರಕಾರದ ತೊಂದರೆಯನ್ನು ಕೊಡುವುದಿಲ್ಲ. ನೀವೀಗ ಕುಳಿತು ಈ ಜ್ಞಾನದ ಮಾತನ್ನು ಬರೆಯಿರಿ ಎಂದು ತಂದೆ ಮಕ್ಕಳಿಗೆ ತೊಂದರೆಯನ್ನು ಕೊಡುವುದಿಲ್ಲ. ಕಾಗದವನ್ನು ವ್ಯರ್ಥವಾಗಿ ಹಾಳು ಮಾಡಿ ಎಂದು ತಂದೆ ಮಕ್ಕಳಿಗೆ ತೊಂದರೆಯನ್ನು ಕೊಡುವುದಿಲ್ಲ. ಜ್ಞಾನದ ಪಾಯಿಂಟ್ ಅನ್ನು ಬರೆದು ಪೇಪರ್ ಅನ್ನು ಹಾಳು ಮಾಡಿ ಎಂದು ತಂದೆ ಮಕ್ಕಳಿಗೆ ಹೇಳುವುದಿಲ್ಲ. ನೀವು ಇಲ್ಲಿ ಜ್ಞಾನದ ಪಾಯಿಂಟ್ ಅನ್ನು ಪೇಪರ್ನಲ್ಲಿ ಬರೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಕೇವಲ ಒಂದೇ ಮಾತನ್ನು ಹೇಳುತ್ತಾರೆ, ಬುದ್ಧಿಯ ಮೂಲಕ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಅಜ್ಞಾನ ಕಾಲದಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ಚಾರ್ಟನ್ನು ಯಾರಾದರೂ ನಿರ್ಮಾಣ ಮಾಡುತ್ತಾರೇನು? ಪರಮಾತ್ಮ ತಂದೆ ಹೇಳುತ್ತಾರೆ, ಇಲ್ಲಿ ನೀವು ಕೂಡ ಏನನ್ನೂ ಬರೆಯುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆಗೆ ಮಕ್ಕಳು ಹೇಳುತ್ತೀರಾ, ಬಾಬಾ ನಿಮ್ಮನ್ನು ನಾವು ಮರೆತು ಬಿಡುತ್ತೇವೆ ಎಂದು ತಂದೆ ಹೇಳುತ್ತಾರೆ. ನಿಮ್ಮ ಮಾತನ್ನು ಯಾರಾದರೂ ಕೇಳಿಸಿಕೊಂಡರೆ ಏನೆಂದು ಹೇಳಬಹುದು? ನೀವೀಗ ಹೇಳುತ್ತೀರಾ, ನಾವು ಬದುಕಿರುವಾಗಲೇ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ ಎಂದು. ನಾವು ಏಕೆ ತಂದೆಗೆ ಮಕ್ಕಳಾಗಿದ್ದೇವೆ? ಪರಮಾತ್ಮ ತಂದೆಯ ಮೂಲಕ ವಿಶ್ವದ ರಾಜ್ಯಭಾಗ್ಯದ ಆಸ್ತಿಯನ್ನು ಪಡೆದುಕೊಳ್ಳಲು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಅಂದ ಮೇಲೆ ಇಂತಹ ತಂದೆಯ ನೆನಪನ್ನು ನೀವೇಕೆ ಮರೆಯುತ್ತೀರಾ? ಇಂತಹ ತಂದೆ, ಆ ತಂದೆಯ ಮೂಲಕ ಇಷ್ಟು ದೊಡ್ಡ ಆಸ್ತಿ ಸಿಗುತ್ತದೆ ಅಂದ ಮೇಲೆ ಇಂತಹ ತಂದೆಯನ್ನು ನೆನಪು ಮಾಡಲು ನಿಮಗೆ ಸಾಧ್ಯ ಆಗುತ್ತಿಲ್ಲ ಏನು? ಅನೇಕ ಬಾರಿ ತಂದೆಯ ಮೂಲಕ ನೀವು ಆಸ್ತಿಯನ್ನು ಪಡೆದುಕೊಂಡಿದ್ದೀರಾ, ಆದರೂ ತಂದೆಯನ್ನು ಮರೆತು ಬಿಡುತ್ತೀರಾ. ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಲು ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನೀವು ಇಲ್ಲಿ ಏನನ್ನು ಬರೆಯುತ್ತೀರಾ? ಪ್ರತಿಯೊಬ್ಬರು ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ. ನಾರದನ ಉದಾಹರಣೆ ಇದೆ ತಾನೆ.
ನಾರದ ಸ್ವಯಂ ಹೇಳಿಕೊಳ್ಳುತ್ತಿದ್ದರು, ನಾನು ಬಹಳ ದೊಡ್ಡ ಭಕ್ತ ಆಗಿದ್ದೇನೆ ಎಂದು. ನಿಮಗೆ ಗೊತ್ತಿದೆ, ಅನೇಕ ಜನ್ಮದಿಂದ ನಾವು ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೇವೆ. ನಾವು ಅನೇಕ ಜನ್ಮದ ಹಳೆಯ ಭಕ್ತರಾಗಿದ್ದೇವೆ. ನಾವು ಮಧುರ ತಂದೆಯನ್ನು ನೆನಪು ಮಾಡಿ ಬಹಳಷ್ಟು ಖುಷಿ ಪಡುತ್ತೇವೆ. ನೀವೀಗ ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಲಕ್ಷ್ಮಿ ಅಥವಾ ನಾರಾಯಣನನ್ನು ವರಿಸಲು ಯೋಗ್ಯ ಆಗುತ್ತೀರಾ. ಕೆಲವರು ಬಡವರ ಮಕ್ಕಳು ಹೋಗಿ ಶ್ರೀಮಂತರ ಮಡಿಲಿನ ಮಕ್ಕಳಾಗುತ್ತಾರೆ. ಬಡವರು ಶ್ರೀಮಂತರಿಗೆ ದತ್ತು ಮಕ್ಕಳಾಗುತ್ತಾರೆ. ಬಡವರು ಶ್ರೀಮಂತರ ಮಡಿಲಿನ ಮಕ್ಕಳಾದಾಗ ಆ ಬಡ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗುತ್ತದೆ. ತಂದೆ ಮತ್ತು ಆಸ್ತಿಯನ್ನು ಅವರು ನೆನಪು ಮಾಡುತ್ತಿರುತ್ತಾರೆ. ಇಲ್ಲೂ ಕೂಡ ಅನೇಕ ಇಂತಹ ಮಕ್ಕಳಿದ್ದಾರೆ. ಅವರು ಬೇಹದ್ದಿನ ತಂದೆಗೆ ಮಕ್ಕಳಾಗಿ ಬೇಹದ್ದಿನ ತಂದೆಯ ಮೂಲಕ ರಾಜ್ಯವನ್ನು ಪಡೆದುಕೊಳ್ಳಬೇಕು ಅನ್ನುವ ವಿಚಾರವನ್ನು ಮಾಡುವುದೇ ಇಲ್ಲ. ಇಲ್ಲಿ ಅನೇಕ ಜನ ಇಂತಹ ಮಕ್ಕಳಿದ್ದಾರೆ. ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿ ತಂದೆಯ ಮೂಲಕ ರಾಜ್ಯವನ್ನು ಪಡೆದುಕೊಳ್ಳಬೇಕು ಅನ್ನುವ ವಿಚಾರ ಅವರ ಬುದ್ಧಿಯಲ್ಲಿ ಬರುವುದೇ ಇಲ್ಲ. ಇದು ಎಷ್ಟು ವಿಚಿತ್ರ ಮಾತಾಗಿದೆ. ಪರಮಾತ್ಮ ತಂದೆ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಆದರೆ ಇಂತಹ ತಂದೆಯನ್ನು ನೆನಪು ಮಾಡಲು ಮಕ್ಕಳಿಗೆ ಸಾಧ್ಯ ಆಗುತ್ತಿಲ್ಲ. ತಂದೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಇಂತಹ ತಂದೆಯನ್ನು ನೆನಪು ಮಾಡದೇ ಇರುವುದು ಎಷ್ಟೊಂದು ವಿಚಿತ್ರ ಮಾತಾಗಿದೆ. ಗಳಿಗೆ ಗಳಿಗೆಗೂ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ತಂದೆ ನೀಡುವ ಆಸ್ತಿಯ ನೆನಪು ನಿಮಗೆ ಬರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳೇ, ನೀವು ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೀರಾ. ಪರಮಾತ್ಮ ತಂದೆ ನೀವು ಬಂದು ನನ್ನನ್ನು ನಿಮ್ಮ ದತ್ತು ಮಗುವನ್ನಾಗಿ ಮಾಡಿಕೊಳ್ಳಿ ಎಂದು ತಂದೆಯನ್ನು ಕೂಗಿ ಕರೆದಿದ್ದೀರಾ. ಪರಮಾತ್ಮ ತಂದೆಯನ್ನು ಕೂಗಿ ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಪರಮಾತ್ಮ ತಂದೆ ಸ್ವರ್ಗದ ಆಸ್ತಿಯನ್ನು ನೀಡುತ್ತಾರೆ. ನೀವೆಲ್ಲರೂ ಕೂಗಿ ಕರೆಯುತ್ತೀರಾ, ಬಾಬಾ ಪತಿತರಾದಂತಹ ನಮ್ಮನ್ನು ನೀವು ಬಂದು ನಿಮ್ಮ ಮಡಿಲಿನ ಮಕ್ಕಳನ್ನಾಗಿ ಮಾಡಿಕೊಳ್ಳಿ ಎಂದು. ಎಲ್ಲರೂ ಸ್ವಯಂ ಹೇಳುತ್ತಾರೆ, ನಾನು ಪತಿತ ಆತ್ಮ ಆಗಿದ್ದೇನೆ, ನಾನು ಕಂಗಾಲಾಗಿದ್ದೇನೆ, ನಾನು ಚೀಚಿ ಆತ್ಮ ಆಗಿದ್ದೇನೆ, ನಾನು ಒಂದು ಪೈಸೆಗೂ ಬೆಲೆ ಇಲ್ಲದಂತಹ ಆತ್ಮ ಆಗಿದ್ದೇನೆ ಎಂದು. ಬೇಹದ್ದಿನ ತಂದೆಯನ್ನು ಭಕ್ತಿ ಮಾರ್ಗದಲ್ಲಿ ನೀವು ಕೂಗಿ ಕರೆಯುತ್ತೀರಾ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ನಿಮಗೆ ಅಷ್ಟೊಂದು ದುಃಖ ಇರಲಿಲ್ಲ. ಈ ಸಮಯದಲ್ಲಿ ಮನುಷ್ಯರ ಜೀವನದಲ್ಲಿ ಬಹಳಷ್ಟು ದುಃಖ ಇದೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಇದು ವಿನಾಶದ ಸಮಯ ಆಗಿದೆ. ನಿಮಗೆ ಗೊತ್ತಿದೆ, ಈ ಯುದ್ಧದ ನಂತರ ಎಷ್ಟು ಜನ್ಮದವರೆಗೆ, ಎಷ್ಟು ವರ್ಷದವರೆಗೆ ಯುದ್ಧದ ಹೆಸರು ಚಿಹ್ನೆ ಇರುವುದಿಲ್ಲ ಅನ್ನುವುದು ನಿಮಗೆ ಗೊತ್ತಿದೆ. ಸತ್ಯಯುಗದಲ್ಲಿ ಎಂದೂ ಯುದ್ಧ ನಡೆಯುವುದಿಲ್ಲ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ದುಃಖ ಅಥವಾ ರೋಗದ ಹೆಸರು ಕೂಡ ಇರುವುದಿಲ್ಲ.
ಈ ಕಲಿಯುಗದಲ್ಲಿ ಅನೇಕ ಪ್ರಕಾರದ ರೋಗಗಳಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ನಾನು ನಿಮ್ಮನ್ನು ಎಲ್ಲಾ ಪ್ರಕಾರದ ದುಃಖದಿಂದ ಮುಕ್ತ ಮಾಡುತ್ತೇನೆ. ನೀವು ನೆನಪು ಮಾಡುತ್ತೀರಾ, ಹೇ ಭಗವಂತ, ನೀವು ಬಂದು ದುಃಖವನ್ನು ದೂರ ಮಾಡಿ ಸುಖ ಶಾಂತಿಯನ್ನು ಕೊಡಿ ಎಂದು. ಪ್ರತಿಯೊಬ್ಬರು ಎರಡು ವಸ್ತುವನ್ನು ಬೇಡುತ್ತಾರೆ, ಸುಖ ಮತ್ತು ಶಾಂತಿಯನ್ನು ಎಲ್ಲರೂ ಬೇಡುತ್ತಾರೆ. ಈ ಕಲಿಯುಗದಲ್ಲಿ ಅಶಾಂತಿ ಇದೆ. ಶಾಂತಿಯ ಬಗ್ಗೆ ಯಾರಾದರೂ ಸಲಹೆಯನ್ನು ಕೊಟ್ಟರೆ ಅವರಿಗೆ ಬಹುಮಾನ ಸಿಗುತ್ತದೆ. ಶಾಂತಿ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಎಂದು ಪಾಪ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಮಧುರ ತಂದೆಯನ್ನು ಬಿಟ್ಟು ಬೇರೆ ಯಾರು ಶಾಂತಿಯನ್ನು ನೀಡಲು ಸಾಧ್ಯ ಇಲ್ಲ. ಮಧುರ ತಂದೆಯಾದ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರ ಮೂಲಕವೂ ಶಾಂತಿ ಸಿಗಲು ಸಾಧ್ಯ ಇಲ್ಲ. ನೀವೀಗ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತೀರಾ, ಆದರೂ ಕೂಡ ಜನ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ನೀವೀಗ ಗೌರ್ಮೆಂಟ್ನವರಿಗೆ ಬರೆಯಬಹುದು, ನೀವು ವ್ಯರ್ಥವಾಗಿ ನಿಮ್ಮ ಹಣವನ್ನು ಏಕೆ ಕಳೆಯುತ್ತೀರಾ? ಶಾಂತಿಯ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ, ಅವರೇ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಾರೆ. ಗೌರ್ಮೆಂಟ್ನ ಹೆಡ್ಗಳಿಗೆ ಬಹಳ ಒಳ್ಳೆಯ ಪೇಪರ್ನಲ್ಲಿ ರಾಯಲ್ಟಿಯಿಂದ ಪತ್ರವನ್ನು ಬರೆಯಬೇಕು. ಆ ಒಳ್ಳೆಯ ಪೇಪರನ್ನು ನೋಡಿ ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಇವರು ದೊಡ್ಡ ವ್ಯಕ್ತಿಗೆ ಪತ್ರವನ್ನು ಬರೆದಿದ್ದಾರೆ ಎಂದು. ನೀವು ಪತ್ರದಲ್ಲಿ ಕೇಳಬೇಕು, ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ನೀವು ಹೇಳುತ್ತೀರಾ. ಮೊದಲು ಯಾವ ಸಮಯದಲ್ಲಿ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಿತ್ತು? ಪುನಃ ಆ ಶಾಂತಿ ಹೇಗೆ ಸಿಗಲು ಸಾಧ್ಯ? ಅವಶ್ಯವಾಗಿ ಯಾವುದೋ ಸಮಯದಲ್ಲಿ ವಿಶ್ವದಲ್ಲಿ ಶಾಂತಿ ಇರುತ್ತದೆ, ಯಾವುದೋ ಸಮಯದಲ್ಲಿ ಪುನಃ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತದೆ. ನಿಮಗೆ ವಿಶ್ವದ ಶಾಂತಿಯ ಬಗ್ಗೆ ಗೊತ್ತಿದೆ. ಯಾವಾಗ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತದೆ ಅನ್ನುವ ತಿಥಿ ತಾರೀಖನ್ನು ನೀವೀಗ ಬರೆಯಬಹುದು. ಪರಮಾತ್ಮ ತಂದೆ ಬಂದು ವಿಶ್ವದಲ್ಲಿ ಸುಖ ಮತ್ತು ಶಾಂತಿಯ ಜಗತ್ತನ್ನು ಸ್ಥಾಪನೆ ಮಾಡಿದ್ದರು. ಸತ್ಯುಗ ಇದ್ದಾಗ ಇಡೀ ವಿಶ್ವದಲ್ಲಿ ಸುಖ ಶಾಂತಿ ಇತ್ತು. ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಸುಖ ಶಾಂತಿ ಇತ್ತು. ಲಕ್ಷ್ಮೀನಾರಾಯಣರ ರಾಜ್ಯ ಮನೆತನದ ಸಂಕೇತ ಆಗಿದೆ. ಬ್ರಹ್ಮನ ಪಾತ್ರದ ಬಗ್ಗೆ ಮತ್ತು ಬ್ರಾಹ್ಮಣರ ಪಾತ್ರದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಬ್ರಹ್ಮನ ಪಾತ್ರವೇ ಮುಖ್ಯವಾದ ಪಾತ್ರ ಆಗಿದೆ. ಈ ಬ್ರಹ್ಮ ಪರಮಾತ್ಮ ತಂದೆಗೆ ರಥ ಆಗುತ್ತಾರೆ. ರಥ ಆದಂತಹ ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಎಷ್ಟೊಂದು ಕಾರ್ಯವನ್ನು ಮಾಡುತ್ತಾರೆ. ಈ ಬ್ರಹ್ಮನ ರಥಕ್ಕೆ ಪದುಮಾಪದಂ ಭಾಗ್ಯಶಾಲಿ ರಥ ಅನ್ನುವ ಹೆಸರಿದೆ. ನೀವೇ ವಿಚಾರವನ್ನು ಮಾಡಿ, ಹೇಗೆ ಅನ್ಯರಿಗೆ ಜ್ಞಾನವನ್ನು ತಿಳಿಸುವುದು ಎಂದು. ಮನುಷ್ಯರಿಗೆ ಎಷ್ಟೊಂದು ನಶೆ ಇದೆ. ಈಗ ನೀವು ಅವರಿಗೆ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಜ್ಞಾನ ಕೇವಲ ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಯ ಬಳಿ ಇದೆ. ಯಾವಾಗ ಪರಮಾತ್ಮ ತಂದೆ ಬರುತ್ತಾರೋ ಆಗ ಅವರು ಜ್ಞಾನವನ್ನು ನೀಡುತ್ತಾರೆ. ಎಲ್ಲಿಯವರೆಗೂ ತಂದೆ ಬರುವುದಿಲ್ಲವೋ ಅಲ್ಲಿಯವರೆಗೂ ಯಾರಿಗೂ ಈ ಜ್ಞಾನ ಸಿಗಲು ಸಾಧ್ಯ ಇಲ್ಲ.
ಪರಮಾತ್ಮ ತಂದೆ ಎಲ್ಲಿಯವರೆಗೂ ಈ ಸೃಷ್ಟಿಗೆ ಬರುವುದಿಲ್ಲವೋ ಅಲ್ಲಿಯವರೆಗೂ ಯಾರೂ ಯಾರಿಗೂ ಈ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಭಕ್ತಿಯನ್ನು ಎಲ್ಲಾ ಭಕ್ತರು ಮಾಡುತ್ತಿರುತ್ತಾರೆ. ಜ್ಞಾನವನ್ನು ಒಬ್ಬ ಪರಮಾತ್ಮ ತಂದೆ ನೀಡುತ್ತಾರೆ. ಜ್ಞಾನದ ಸ್ಥಿರವಾದ ಪುಸ್ತಕ ಎಂದೂ ನಿರ್ಮಾಣ ಆಗುವುದಿಲ್ಲ. ಕಿವಿಗಳ ಮೂಲಕ ಜ್ಞಾನವನ್ನು ಕೇಳಬೇಕಾಗುತ್ತದೆ. ನೀವು ನಿಮ್ಮ ಬಳಿ ಎಷ್ಟೇ ಜ್ಞಾನದ ಪುಸ್ತಕವನ್ನು ಇಟ್ಟುಕೊಂಡರೂ ಇದೆಲ್ಲ ಟೆಂಪ್ರವರಿ, ಸ್ವಲ್ಪ ಸಮಯಕ್ಕೋಸ್ಕರ ಆಗಿದೆ. ಈಗ ಎಲ್ಲವೂ ಸಮಾಪ್ತಿಯಾಗುತ್ತದೆ. ನೀವು ಜ್ಞಾನದ ಪಾಯಿಂಟ್ ಅನ್ನು ಬರೆದುಕೊಳ್ಳುತ್ತೀರಾ, ಅದು ಕೂಡ ಸಮಾಪ್ತಿಯಾಗುತ್ತದೆ. ಈಗ ಕೇವಲ ಸ್ವಯಂನ ಪುರುಷಾರ್ಥಕ್ಕೋಸ್ಕರ ನೀವು ಜ್ಞಾನದ ಪಾಯಿಂಟ್ ಅನ್ನು ಬರೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಟಾಪಿಕ್ನ ಲೀಸ್ಟ್ ಅನ್ನು ನಿರ್ಮಾಣ ಮಾಡಿ, ಆಗ ಟಾಪಿಕ್ ನೆನಪಿನಲ್ಲಿ ಇರುತ್ತದೆ. ಆದರೆ ನಿಮಗೆ ಗೊತ್ತಿದೆ, ಈ ಯಾವ ಪುಸ್ತಕವು ಉಳಿಯಲು ಸಾಧ್ಯ ಇಲ್ಲ. ನಿಮ್ಮ ಬುದ್ಧಿಯಲ್ಲಿ ಕೇವಲ ತಂದೆಯ ನೆನಪು ಉಳಿದುಕೊಳ್ಳುತ್ತದೆ. ಆತ್ಮ ಸಂಪೂರ್ಣ ತಂದೆಯ ಸಮಾನ ಭರ್ಪೂರಾಗಿ ಬಿಡುತ್ತದೆ. ಇನ್ನು ಈ ಜಗತ್ತಿನಲ್ಲಿ ಎಷ್ಟೆಲ್ಲ ಹಳೆಯ ವಸ್ತು ಇದೆಯೋ, ಈ ಕಣ್ಣಿನಿಂದ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದೆಲ್ಲವೂ ಸಮಾಪ್ತಿಯಾಗುತ್ತದೆ. ಅಂತ್ಯದಲ್ಲಿ ಏನೂ ಕೂಡ ಉಳಿಯುವುದಿಲ್ಲ. ಪರಮಾತ್ಮ ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ. ಆತ್ಮ ಕೂಡ ಅವಿನಾಶಿಯಾಗಿದೆ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ದಿನ ಪ್ರತಿದಿನ ಕಳೆದಂತೆ ಯಾವ ಶರೀರ ನಮಗೆ ಪ್ರಾಪ್ತಿಯಾಗುತ್ತಿದೆಯೋ ಆ ಶರೀರ ಇನ್ನೂ ಚೀಚಿ ಕೊಳಕು ಶರೀರ ಆಗಿದೆ. ದಿನ ಪ್ರತಿದಿನ ಯಾವ ಶರೀರವನ್ನು ಆತ್ಮ ಧಾರಣೆ ಮಾಡಿಕೊಳ್ಳುತ್ತಿದೆಯೋ ಅದು ಚೀಚಿ ಕೊಳಕು ಶರೀರ ಆಗಿದೆ. ಎಲ್ಲರಿಗೂ ಚೀಚಿ ಕೊಳಕಾದ ಶರೀರ ಸಿಗುತ್ತಿದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವೀಗ ಶ್ರೇಷ್ಠಾಚಾರಿಗಳಾಗುತ್ತಿದ್ದೇವೆ. ಪರಮಾತ್ಮ ತಂದೆ ನಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುತ್ತಿದ್ದಾರೆ. ಸಾಧು ಸಂತರು ಮುಂತಾದವರು ನಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನಿಮ್ಮನ್ನು ಎಷ್ಟೊಂದು ಶ್ರೇಷ್ಠಾಚಾರಿಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಾನೀಗ ನಿಮ್ಮನ್ನು ನನ್ನ ಕಣ್ಣಿನ ಮೇಲೆ ಕೂರಿಸಿಕೊಂಡು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಆತ್ಮ ಈ ಕಣ್ಣಿನ ಮೇಲೆ ಕುಳಿತುಕೊಳ್ಳುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಆತ್ಮರೇ, ನಿಮ್ಮೆಲ್ಲರನ್ನು ಪರಿವರ್ತನೆ ಮಾಡಿ ನಾನು ಕರೆದುಕೊಂಡು ಹೋಗುತ್ತೇನೆ. ಪರಮಾತ್ಮ ತಂದೆ ದೃಷ್ಟಿಯ ಮೂಲಕ ಎಲ್ಲರನ್ನೂ ಪರಿವರ್ತನೆ ಮಾಡಿ ಎಲ್ಲರನ್ನೂ ಕರೆದುಕೊಂಡು ಹೋಗುತ್ತಾರೆ. ಇನ್ನು ಸ್ವಲ್ಪ ಸಮಯ ಮಾತ್ರ ಉಳಿದಿದೆ. ಈಗ ನೀವು ಪರಿಶ್ರಮವನ್ನು ಪಡಬೇಕು. ನೀವೀಗ ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ, ನಾನು ಮಧುರ ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡುತ್ತೇನೆ? ಹೀರಾ ರಾಂಜ ಪರಸ್ಪರ ವಿಕಾರಕ್ಕೋಸ್ಕರ ಪ್ರೀತಿಯನ್ನು ಮಾಡುತ್ತಿರಲಿಲ್ಲ. ಅವರಿಬ್ಬರ ಮಧ್ಯದಲ್ಲಿ ಶಾರೀರಿಕ ಪ್ರೀತಿ ಇತ್ತು. ಒಬ್ಬರು ಇನ್ನೊಬ್ಬರನ್ನು ನೆನಪು ಮಾಡಿದ ತಕ್ಷಣ ಒಬ್ಬರು ಇನ್ನೊಬ್ಬರ ಸಮ್ಮುಖದಲ್ಲಿ ಕಾಣಿಸುತ್ತಿದ್ದರು, ಒಬ್ಬರು ಇನ್ನೊಬ್ಬರ ಜೊತೆಗೆ ಮಿಲನವನ್ನು ಮಾಡುತ್ತಿದ್ದರು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಕೂಡ ತಂದೆಯನ್ನು ಅಷ್ಟೇ ಪ್ರೀತಿಯಿಂದ ನೆನಪು ಮಾಡಿ. ಅವರು ಕೇವಲ ಒಂದು ಜನ್ಮದ ಪ್ರಿಯತಮ ಪ್ರಿಯತಮೆಯರಾಗಿದ್ದಾರೆ. ನೀವು ಅನೇಕ ಜನ್ಮದ ಪ್ರಿಯತಮ ಪ್ರಿಯತಮೆಯರಾಗಿದ್ದೀರಾ. ನೀವೆಲ್ಲರೂ ಪರಮಾತ್ಮ ತಂದೆಗೆ ಅನೇಕ ಜನ್ಮದ ಪ್ರೇಮಿಗಳಾಗಿದ್ದೀರಾ. ಇದೆಲ್ಲ ಈ ಸಮಯದ ಮಾತಾಗಿದೆ. ಈ ಸಂಗಮ ಯುಗದಲ್ಲೇ ಇಂತಹ ಮಾತು ನಡೆಯುತ್ತದೆ. ಪ್ರಿಯತಮ ಪ್ರಿಯತಮೆ ಅನ್ನುವ ಅಕ್ಷರ ಸ್ವರ್ಗದಲ್ಲಿ ಇರುವುದಿಲ್ಲ.
ಸ್ವರ್ಗದಲ್ಲಿ ಎಲ್ಲರೂ ಪವಿತ್ರರಾಗಿ ಇರುತ್ತಾರೆ. ಮನಸ್ಸಿನಲ್ಲಿ ವಿಚಾರ ನಡೆಯುತ್ತಿರುತ್ತದೆ. ಸಮ್ಮುಖದಲ್ಲಿ ನೋಡುತ್ತಾರೆ, ನೋಡಿದ ತಕ್ಷಣ ಖುಷಿಯಾಗುತ್ತದೆ. ಪ್ರಿಯತಮ ಪ್ರಿಯತಮೆಯರಿಗೆ ಒಬ್ಬರ ಬಗ್ಗೆ ಇನ್ನೊಬ್ಬರಿಗೆ ಮನಸ್ಸಿನಲ್ಲಿ ವಿಚಾರ ಬರುತ್ತದೆ. ಆಗ ಒಬ್ಬರು ಇನ್ನೊಬ್ಬರನ್ನು ಸಮ್ಮುಖದಲ್ಲಿ ನೋಡುತ್ತಾರೆ. ನೋಡಿದ ತಕ್ಷಣ ಅವರಿಗೆ ಖುಷಿಯಾಗುತ್ತದೆ. ಈಗ ಮಕ್ಕಳಾದ ನೀವು ಈ ಜಗತ್ತಿನಲ್ಲಿ ಏನನ್ನೂ ನೋಡಬಾರದು. ಈಗ ಮಕ್ಕಳಾದ ನೀವು ನೋಡಲು ಈ ಜಗತ್ತಿನಲ್ಲಿ ಅಂತಹ ಯಾವ ವಸ್ತುವೂ ಇಲ್ಲ. ಈ ಸಮಯದಲ್ಲಿ ನೀವು ಕೇವಲ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಪ್ರಿಯತಮ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆತ್ಮ ಎಂದು ತಿಳಿದುಕೊಂಡು ತಂದೆಯನ್ನು ಬಹಳ ಖುಷಿಯಿಂದ ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ನೀವು ಎಂತಹ ಪ್ರೇಮಿಗಳಾಗಿದ್ದೀರಿ ಅಂದರೆ ಪ್ರಿಯತಮ ಆದಂತಹ ಪರಮಾತ್ಮ ತಂದೆಗೆ ಭಕ್ತಿಯಲ್ಲಿ ನೀವು ಬಲಿಹಾರಿ ಆಗುವಂತಹ ಪ್ರಿಯತಮೆಯರಾಗಿದ್ದೀರಿ. ಪರಮಾತ್ಮ ತಂದೆ ನೀವು ಬಂದರೆ ಪ್ರಿಯತಮ ಆದಂತಹ ನಿಮಗೆ ನಾವು ಬಲಿಹಾರಿ ಆಗುತ್ತೇವೆ ಎಂದು ಭಕ್ತಿ ಮಾರ್ಗದಲ್ಲಿ ನೀವು ಹೇಳುತ್ತಾ ಬಂದಿದ್ದೀರಾ. ಈಗ ಆ ಪ್ರಿಯತಮ ಆದಂತಹ ಪರಮಾತ್ಮ ತಂದೆ ಬಂದಿದ್ದಾರೆ. ನಮ್ಮೆಲ್ಲರನ್ನು ಸುಂದರರನ್ನಾಗಿ ಮಾಡಲು ಪರಮಾತ್ಮ ತಂದೆ ಬಂದಿದ್ದಾರೆ. ಅಂದ ಮೇಲೆ ಯಾರು ಹೇಗೆ ಇರುತ್ತಾರೋ ಅವರು ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳಲು ಪ್ರಯತ್ನ ಪಡುತ್ತಾರೆ. ಪರಮಾತ್ಮ ತಂದೆ ಎಷ್ಟು ಸುಂದರ ಆಗಿದ್ದಾರೋ ನಮ್ಮನ್ನು ತಮ್ಮ ಸಮಾನ ಸುಂದರರನ್ನಾಗಿ ಮಾಡಲು ಪ್ರಯತ್ನ ಪಡುತ್ತಾರೆ. ಪರಮಾತ್ಮ ತಂದೆ ಈಗ ನಮ್ಮನ್ನು ಎಷ್ಟು ಸುಂದರರನ್ನಾಗಿ ಮಾಡುತ್ತಾರೆ ಅಂದರೆ ಸತ್ಯುಗದಲ್ಲಿ ನಮ್ಮ ಶರೀರ ಕೂಡ ಸುಂದರ ಆಗಿಬಿಡುತ್ತದೆ. ಈಗ ನೀವು ಎಷ್ಟು ಸುಂದರ ಆಗುತ್ತೀರಾ ಅಂದರೆ ಸತ್ಯುಗದಲ್ಲಿ ನಿಮ್ಮ ಶರೀರ ಕೂಡ ಸುಂದರ ಆಗುತ್ತದೆ. ಆತ್ಮದಲ್ಲೇ ಕಲ್ಮಶ ಸೇರಿಕೊಳ್ಳುತ್ತದೆ. ಈಗ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಕಲ್ಮಶ ಸಮಾಪ್ತಿಯಾಗುತ್ತದೆ. ಈಗ ಮಕ್ಕಳಾದ ನೀವು ಇಲ್ಲಿಗೆ ಬರುತ್ತೀರಾ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬರುತ್ತೀರಾ. ಇಲ್ಲಿ ಬಹಳ ಒಳ್ಳೆಯ ಏಕಾಂತ ಇದೆ. ಫಾದರ್ಗಳು ಏಕಾಂತದಲ್ಲಿ ವಾಕಿಂಗ್ ಮಾಡುತ್ತಿರುತ್ತಾರೆ. ಫಾದರ್ಗಳು ಏಕಾಂತದಲ್ಲಿ ಒಬ್ಬರೇ ಓಡಾಡುತ್ತಾರೆ. ಫಾದರ್ಗಳು ಏಕಾಂತದಲ್ಲಿ ಓಡಾಡುವಾಗ ಸಂಪೂರ್ಣ ಶಾಂತಿಯಲ್ಲಿ ಸ್ಥಿತ ಆಗಿರುತ್ತಾರೆ. ಅವರು ಕೈಗಳ ಮೂಲಕ ಮಾಲೆಯನ್ನು ಜಪ ಮಾಡುತ್ತಿರುತ್ತಾರೆ. ಫಾದರ್ಗಳು ಬೇರೆ ಯಾರನ್ನು ನೋಡುವುದಿಲ್ಲ. ಅವರು ನಿಧಾನವಾಗಿ ನಡೆಯುತ್ತಿರುತ್ತಾರೆ. ಆ ಫಾದರ್ಗಳು ಯೇಸು ಕ್ರಿಸ್ತನನ್ನು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆಯ ಬಗ್ಗೆ ಅವರಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಫಾದರ್ಗಳು ಕೂಡ ಹೇಳುತ್ತಾರೆ, ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಿದ್ದಾರೆ ಎಂದು. ಅವರು ಬಿಂದು ರೂಪದಲ್ಲಿ ಇದ್ದಾರೆ ಅಂದ ಮೇಲೆ ಅವರನ್ನು ಹೇಗೆ ನೋಡಲು ಸಾಧ್ಯ? ಬಿಂದುವನ್ನು ಹೇಗೆ ನೆನಪು ಮಾಡುವುದು ಎಂದು ಅವರು ಹೇಳುತ್ತಾರೆ. ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ. ನೀವೀಗ ತಂದೆಯ ಸಮ್ಮುಖಕ್ಕೆ ಬಂದಿದ್ದೀರಾ. ಈಗ ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ಈಗ ಈ ಜಗತ್ತಿಗೆ ಬಂದಿದ್ದಾರೆ ಎಂದು. ನೀವು ತಂದೆಯ ಬಳಿ ಬರುತ್ತೀರಾ. ಮಧುಬನದ ಬಗ್ಗೆ ಗಾಯನ ಇದೆ. ಇದು ಸತ್ಯ ಸತ್ಯವಾದ ಮಧುಬನ ಆಗಿದೆ. ನೀವು ಸತ್ಯವಾದ ಮಧುಬನಕ್ಕೆ ಬರುತ್ತೀರಾ.
ಇಲ್ಲಿ ನೀವು ಏಕಾಂತದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಬೇಕು. ಮಧುಬನದಲ್ಲಿ ನೀವು ಏಕಾಂತದಲ್ಲಿ ಎಷ್ಟು ಬೇಕಾದರೂ ತಂದೆಯನ್ನು ನೆನಪು ಮಾಡಬಹುದು. ನೀವೀಗ ಮಧುಬನದಲ್ಲಿ ಬೇರೆ ಯಾರನ್ನು ನೋಡಬಾರದು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಲು ಇಲ್ಲಿ ಮೇಲೆ ಬಹಳಷ್ಟು ಟೆರೆಸ್ ಇದೆ. ತಂದೆಯ ನೆನಪಿನಲ್ಲಿ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ನೀವು ಟೆರೆಸ್ನ ಮೇಲೆ ಹೋಗಿ ಕುಳಿತುಕೊಳ್ಳಿ. ಆಗ ನಿಮಗೆ ಬಹಳಷ್ಟು ಖುಷಿಯಾಗುತ್ತದೆ. ನೀವು ಪ್ರಯತ್ನ ಪಟ್ಟು ತಂದೆಯನ್ನು ನೆನಪು ಮಾಡಿ. ರಾತ್ರಿ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ತಂದೆಯನ್ನು ನೆನಪು ಮಾಡಲು ಪ್ರಯತ್ನ ಪಡಬೇಕು. 1 ಗಂಟೆ ಅಥವಾ 2 ಗಂಟೆಗೆ ಎದ್ದು ತಂದೆಯನ್ನು ನೆನಪು ಮಾಡಲು ಪ್ರಯತ್ನ ಪಡಬೇಕು. ನೀವು ನಿದ್ದೆಯನ್ನು ಗೆಲ್ಲುವಂತವರಾಗಿದ್ದೀರಾ. ನೀವು ನಿದ್ದೆಯನ್ನು ಗೆಲ್ಲುವಂತಹ ಆತ್ಮರು ಅನ್ನುವ ಮಾತು ಪ್ರಸಿದ್ಧವಾಗಿದೆ. ರಾತ್ರಿ ನೀವು ಬೇಗ ಮಲಗಿಬಿಡಿ. ನಂತರ ಬೆಳಗ್ಗೆ 1 ಗಂಟೆ ಅಥವಾ 2 ಗಂಟೆಗೆ ಎದ್ದು ಟೆರೆಸ್ನ ಮೇಲೆ ಹೋಗಿ ಏಕಾಂತದಲ್ಲಿ ಕುಳಿತು ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ. ಆಗ ನಿಮ್ಮ ಖಾತೆಯಲ್ಲಿ ಪುಣ್ಯ ಬಹಳಷ್ಟು ಜಮಾ ಆಗುತ್ತದೆ. ಅಮೃತ ವೇಳೆಯ ಸಮಯದಲ್ಲಿ ತಂದೆಯನ್ನು ನೆನಪು ಮಾಡಿ ಬಹಳಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ತಂದೆಯನ್ನು ನೆನಪು ಮಾಡುತ್ತಾ ತಂದೆಯ ಮಹಿಮೆಯನ್ನು ಮಾಡಲು ಪ್ರಾರಂಭ ಮಾಡಬೇಕು. ನೀವು ಪರಸ್ಪರ ಸೇರಿ ಇದೇ ರೀತಿ ಸಲಹೆಯನ್ನು ಹುಡುಕಬೇಕು. ಪರಮಾತ್ಮ ತಂದೆ ಎಷ್ಟೊಂದು ಮಧುರ ಆಗಿದ್ದಾರೆ. ಪರಮಾತ್ಮ ತಂದೆಯ ನೆನಪಿನಿಂದ ಪಾಪ ನಾಶ ಆಗುತ್ತದೆ. ತಂದೆಯ ನೆನಪಿನ ಮೂಲಕ ನೀವು ಬಹಳಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬಹುದು. ಮಧುಬನದಲ್ಲಿ ನೀವು ಬಹಳಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬಹುದು. ಮಧುಬನದಲ್ಲಿ ತಂದೆಯನ್ನು ನೆನಪು ಮಾಡಲು ನಿಮಗೆ ಬಹಳ ಒಳ್ಳೆಯ ಅವಕಾಶ ಸಿಗುತ್ತದೆ. ಮನೆಯಲ್ಲಿ ನೀವು ಅಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ಮನೆಯಲ್ಲಿ ಅಷ್ಟೊಂದು ಸಮಯ ನಿಮಗೆ ಎಲ್ಲಿ ಸಿಗುತ್ತದೆ? ಜಗತ್ತಿನ ವೈಬ್ರೇಷನ್ನ ಕೆಟ್ಟ ವಾತಾವರಣ ಮನೆಯಲ್ಲಿ ಇರುತ್ತದೆ. ಇಲ್ಲಿ ಮಧುಬನದಲ್ಲಿ ನೀವು ಎಷ್ಟು ಜಾಸ್ತಿ ಸಮಯ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುತ್ತೀರೋ ಅಷ್ಟು ನಿಮ್ಮ ಮನೆಯಲ್ಲಿ ನೀವು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಲು ಸಾಧ್ಯ ಇಲ್ಲ. ಇಲ್ಲಿ ಏನನ್ನೂ ಬರೆಯುವ ಅವಶ್ಯಕತೆ ಇಲ್ಲ. ಪ್ರಿಯತಮ ಪ್ರಿಯತಮೆಯರು ಏನನ್ನಾದರೂ ಬರೆಯುತ್ತಾರೇನು? ನೀವೀಗ ಆಂತರ್ಯದಲ್ಲಿ ನೋಡಿಕೊಳ್ಳಿ, ನಾನು ಯಾರಿಗೂ ದುಃಖವನ್ನು ಕೊಡಲಿಲ್ಲ ತಾನೆ? ನಾನು ಅನ್ಯರಿಗೆ ಪರಮಾತ್ಮ ತಂದೆಯನ್ನು ಎಷ್ಟು ನೆನಪು ಮಾಡಿಸಿದೆ? ನೀವು ಮಧುಬನಕ್ಕೆ ಬರುತ್ತೀರಾ ತಂದೆಯ ನೆನಪಿನ ಮೂಲಕ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಲು ಅಂದ ಮೇಲೆ ತಂದೆಯನ್ನು ನೆನಪು ಮಾಡಲು ಪ್ರಯತ್ನ ಪಡಬೇಕು. ಟೆರೆಸ್ನ ಮೇಲೆ ಹೋಗಿ ಏಕಾಂತದಲ್ಲಿ ಕುಳಿತು ತಂದೆಯನ್ನು ನೆನಪು ಮಾಡಿ ಖಜಾನೆಯನ್ನು ಜಮಾ ಮಾಡಿಕೊಳ್ಳಿ. ಇದು ಜಮಾ ಮಾಡಿಕೊಳ್ಳುವಂತಹ ಸಮಯ ಆಗಿದೆ. 7 ದಿನ 5 ದಿನಕ್ಕೋಸ್ಕರ ನೀವು ಮಧುಬನಕ್ಕೆ ಬರುತ್ತೀರಾ? 7 ದಿನ ಮಧುಬನಕ್ಕೆ ಬರುತ್ತೀರಾ ಅಥವಾ 5 ದಿನ ಮಧುಬನಕ್ಕೆ ಬರುತ್ತೀರಾ? ಮುರುಳಿಯನ್ನು ಕೇಳಿ ಏಕಾಂತದಲ್ಲಿ ಹೋಗಿ ಕುಳಿತುಕೊಳ್ಳಿ. ಮಧುಬನದಲ್ಲಿ ನೀವು ಮನೆಯಲ್ಲೇ ಕುಳಿತಿದ್ದೀರಾ ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುಬನದಲ್ಲಿ ತಂದೆಯನ್ನು ನೆನಪು ಮಾಡಿ ಸ್ವಲ್ಪವಾದರೂ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಿ. ಬಹಳಷ್ಟು ಮಾತೆಯರು ಬಂಧನದಲ್ಲಿ ಇದ್ದಾರೆ. ಅವರು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ.
ಬಾಬಾ ನಮ್ಮನ್ನು ಬಂಧನದಿಂದ ಮುಕ್ತ ಮಾಡಿ ಎಂದು ಬಂಧನದಲ್ಲಿರುವಂತಹ ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತಾರೆ. ವಿಕಾರಕ್ಕೋಸ್ಕರ ಬಂಧನದಲ್ಲಿರುವಂತವರು ಎಷ್ಟೊಂದು ಪೆಟ್ಟನ್ನು ತಿನ್ನಬೇಕಾಗುತ್ತದೆ. ಒಂದು ಆಟವನ್ನು ತೋರಿಸಲಾಗುತ್ತದೆ. ದ್ರೌಪದಿಯ ಸೀರೆಯನ್ನು ಸೆಳೆದರು ಎಂದು ನೀವೆಲ್ಲರೂ ದ್ರೌಪದಿಯರಾಗಿದ್ದೀರಾ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳಷ್ಟು ಯುಕ್ತಿಯನ್ನು ತಿಳಿಸುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ನದಿಗೆ ಹೋಗಿ ಸ್ನಾನವನ್ನು ಮಾಡುವಂತಹ ಮಾತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಲ್ಯಾಟ್ರಿನಿಗೆ ಹೋದರೆ ಅವಶ್ಯವಾಗಿ ಸ್ನಾನವನ್ನು ಮಾಡಬೇಕು. ಮನುಷ್ಯರು ಸ್ನಾನವನ್ನು ಮಾಡುವ ಸಮಯದಲ್ಲಿ ಯಾವುದಾದರೂ ದೇವತೆಯನ್ನು ನೆನಪು ಮಾಡುತ್ತಾರೆ ಅಥವಾ ಭಗವಂತ ತಂದೆಯನ್ನು ನೆನಪು ಮಾಡುತ್ತಾರೆ. ಇಲ್ಲಿ ಮುಖ್ಯ ಮಾತೆ ತಂದೆಯ ನೆನಪಾಗಿದೆ. ಈಗ ನಿಮಗೆ ಬಹಳಷ್ಟು ಜ್ಞಾನ ಪ್ರಾಪ್ತಿಯಾಗಿದೆ. 84 ಜನ್ಮದ ಚಕ್ರದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಈಗ ನೀವು ಆಂತರ್ಯದಲ್ಲಿ ಸ್ವಯಂವನ್ನು ನೋಡಿಕೊಳ್ಳಿ. ಈಗ ನೀವು ನಿಮ್ಮ ಆಂತರ್ಯವನ್ನು ನೋಡಿಕೊಳ್ಳಿ, ಸ್ವಯಂವನ್ನು ಕೇಳಿಕೊಳ್ಳಿ. ಇಂತಹ ಮಧುರ ತಂದೆಯನ್ನು ನಾನು ಎಷ್ಟು ಸಮಯ ನೆನಪು ಮಾಡುತ್ತೇನೆ? ಯಾವ ತಂದೆ ನನ್ನನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೋ ಇಡೀ ದಿನ ಅಂತಹ ತಂದೆಯನ್ನು ನಾನು ಎಷ್ಟು ಸಮಯ ನೆನಪು ಮಾಡಿದೆ ಎಂದು ಸ್ವಯಂವನ್ನು ಕೇಳಿಕೊಳ್ಳಿ. ನನ್ನ ಮನಸ್ಸು ಬೇರೆ ಯಾವ ಕಡೆಯೂ ಓಡಿ ಹೋಗುತ್ತಿಲ್ಲವೇ ಎಂದು ಸ್ವಯಂವನ್ನು ಕೇಳಿಕೊಳ್ಳಿ. ಮನಸ್ಸು ಬೇರೆ ಎಲ್ಲಿಗೆ ಓಡಲು ಸಾಧ್ಯ? ಈ ಜಗತ್ತಿನಲ್ಲಿ ಬೇರೆ ಏನೂ ಇಲ್ಲವೇ ಇಲ್ಲ. ಈಗ ಎಲ್ಲವೂ ಸಮಾಪ್ತಿಯಾಗುತ್ತದೆ. ನಾನು ಮತ್ತು ಪರಮಾತ್ಮ ತಂದೆ ಇಬ್ಬರೇ ಉಳಿಯುತ್ತೇವೆ. ಈ ರೀತಿ ಸ್ವಯಂನ ಜೊತೆಗೆ ಸ್ವಯಂ ಮಾತನಾಡಿಕೊಳ್ಳಿ, ಆಗ ನಿಮಗೆ ಬಹಳಷ್ಟು ಖುಷಿಯಾಗುತ್ತದೆ. ಯಾರೆಲ್ಲ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೋ ಅವರು ಬಹಳ ಹಳೆಯ ಭಕ್ತರಾಗಿದ್ದಾರೆ. ಯಾರು ಈ ಜ್ಞಾನ ಮಾರ್ಗಕ್ಕೆ ಬರುವುದಿಲ್ಲವೋ ಅವರನ್ನು ನೋಡಿ ತಿಳಿದುಕೊಳ್ಳಬೇಕು, ಅವರು ಈ ಸಮಯದ ಭಕ್ತರಾಗಿದ್ದಾರೆ. ಅವರು ಲೇಟಾಗಿ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಆದಿಯಿಂದ ಭಕ್ತಿಯನ್ನು ಮಾಡುವವರು ಅವಶ್ಯವಾಗಿ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಲು ತಂದೆಯ ಬಳಿ ಬರುತ್ತಾರೆ. ಇಲ್ಲಿ ಗುಪ್ತ ರೂಪದಲ್ಲಿ ಪರಿಶ್ರಮವನ್ನು ಪಡಬೇಕು. ಯಾರು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲವೋ ಅವರು ಸ್ವಲ್ಪ ಕೂಡ ಪರಿಶ್ರಮವನ್ನು ಪಡುವುದಿಲ್ಲ. ನೀವೀಗ ಮಧುಬನಕ್ಕೆ ಬರುವುದೇ ರಿಫ್ರೆಶ್ ಆಗುವುದಕ್ಕೋಸ್ಕರ, ಅಂದ ಮೇಲೆ ಸ್ವಯಂಗೋಸ್ಕರ ಸ್ವಯಂ ಪರಿಶ್ರಮವನ್ನು ಪಡಬೇಕು. ಒಂದು ವಾರ ನೀವು ಇಲ್ಲಿ ಬಹಳಷ್ಟು ಸಂಪತ್ತನ್ನು ಸಂಗ್ರಹ ಮಾಡಿಕೊಳ್ಳಬಹುದು. ಒಂದು ವಾರ ಮಧುಬನದಲ್ಲಿ ಇದ್ದು ನೀವು ಬಹಳಷ್ಟು ಜ್ಞಾನರತ್ನದ ಸಂಪತ್ತನ್ನು ಸಂಗ್ರಹ ಮಾಡಿಕೊಳ್ಳಬಹುದು. ನೀವು ಮಧುಬನದಲ್ಲಿ ಒಂದೇ ವಾರದಲ್ಲಿ ಬಹಳಷ್ಟು ಸಂಪತ್ತನ್ನು ಸಂಗ್ರಹ ಮಾಡಿಕೊಳ್ಳಬಹುದು. ನೀವು ನಿಮ್ಮ ಊರಿನಲ್ಲಿ 12 ತಿಂಗಳಲ್ಲೂ ಕೂಡ ಅಷ್ಟು ಸಂಪತ್ತನ್ನು ಸಂಗ್ರಹ ಮಾಡಲು ಸಾಧ್ಯ ಇಲ್ಲ. ಅಷ್ಟು ಸಂಪತ್ತನ್ನು 7 ದಿನದಲ್ಲಿ ಮಧುಬನದಲ್ಲಿ ನೀವು ಸಂಗ್ರಹ ಮಾಡಬಹುದು. ಮಧುಬನದಲ್ಲಿ 7 ದಿನದಲ್ಲಿ ನೀವು ಸಂಪೂರ್ಣ ಪಾಪದಿಂದ ಮುಕ್ತ ಆಗಬಹುದು. ಪರಮಾತ್ಮ ತಂದೆ 7 ದಿನ ತಂದೆಯ ನೆನಪಿನಲ್ಲಿ ಮಧುಬನದಲ್ಲಿ ಸ್ಥಿತಾಗಿ ಪಾಪದಿಂದ ಮುಕ್ತ ಆಗಿ ಎಂದು ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ, ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಏಕಾಂತದಲ್ಲಿ ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಸ್ವಯಂನ ಆಂತರ್ಯವನ್ನು ಚೆಕ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಸಮಯದಲ್ಲಿ ನನ್ನ ಮನಸ್ಸು ಬೇರೆ ಕಡೆ ಓಡಿ ಹೋಗುತ್ತಿಲ್ಲ ತಾನೆ? ನಾನು ಇಡೀ ದಿನದಲ್ಲಿ ಎಷ್ಟು ಸಮಯ ಮಧುರ ತಂದೆಯನ್ನು ನೆನಪು ಮಾಡಿದೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಸದಾ ಇದೇ ಖುಷಿಯಲ್ಲಿ ಇರಬೇಕು. ಪರಮಾತ್ಮ ತಂದೆ ನನ್ನನ್ನು ರಾವಣನ ಪಂಜರದಿಂದ ಮುಕ್ತ ಮಾಡಿದ್ದಾರೆ. ಈಗ ನಾನು ಇಂತಹ ಜಗತ್ತಿಗೆ ಹೋಗುತ್ತಿದ್ದೇನೆ. ಅಲ್ಲಿ ಜಾಸ್ತಿ ಬಿಸಿಲು ಇರುವುದಿಲ್ಲ, ಜಾಸ್ತಿ ಚಳಿಯೂ ಇರುವುದಿಲ್ಲ. ಸತ್ಯಯುಗದಲ್ಲಿ ಸದಾ ವಸಂತ ಋತು ಇರುತ್ತದೆ. ಇಂದಿನ ವರದಾನ ಆಗಿದೆ, ನನ್ನದು ಅನ್ನುವುದನ್ನು ನಿನ್ನದು ಅನ್ನುವುದರಲ್ಲಿ ಪರಿವರ್ತನೆ ಮಾಡಿ ನಿಶ್ಚಿಂತ ಚಕ್ರವರ್ತಿಗಳಾಗುವಂತಹ ಖುಷಿಯ ಖಜಾನೆಯಿಂದ ಭರ್ಪೂರಾಗಿ. ಯಾರೆಲ್ಲ ಮಕ್ಕಳು ಸರ್ವಸ್ವವನ್ನು ನಿನ್ನದು ಎಂದು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದ್ದಾರೋ ಅವರು ನಿಶ್ಚಿಂತರಾಗಿ ಇರುತ್ತಾರೆ. ನನ್ನದು ಅನ್ನುವುದು ಏನೂ ಇಲ್ಲ, ಎಲ್ಲವೂ ಪರಮಾತ್ಮ ತಂದೆಯದ್ದಾಗಿದೆ. ಯಾವಾಗ ಈ ರೀತಿ ಸರ್ವವೂ ಪರಮಾತ್ಮ ತಂದೆಯದ್ದು ಎಂದು ಪರಿವರ್ತನೆ ಮಾಡುತ್ತೀರೋ ಆಗ ನೀವು ನಿಶ್ಚಿಂತ ಆತ್ಮರಾಗುತ್ತೀರಾ. ಜೀವನದಲ್ಲಿ ಪ್ರತಿಯೊಬ್ಬರು ನಿಶ್ಚಿಂತರಾಗಿರಬೇಕು ಎಂದು ಬಯಸುತ್ತಾರೆ. ಎಲ್ಲಿ ಚಿಂತೆ ಇಲ್ಲವೋ ಅಲ್ಲಿ ಸದಾ ಖುಷಿ ಇರುತ್ತದೆ. ಯಾವಾಗ ಎಲ್ಲವೂ ಪರಮಾತ್ಮ ತಂದೆಯದ್ದಾಗಿದೆ ಎಂದು ಹೇಳುತ್ತೀರೋ ಆಗ ನಿಶ್ಚಿಂತರಾಗುವ ಕಾರಣ ಖುಷಿಯ ಖಜಾನೆಯಿಂದ ಭರ್ಪೂರಾಗುತ್ತೀರಾ. ನೀವು ನಿಶ್ಚಿಂತ ಜಗತ್ತಿನ ಚಕ್ರವರ್ತಿಗಳಾಗಿದ್ದೀರಾ. ನಿಮ್ಮ ಬಳಿ ಲೆಕ್ಕ ಇಲ್ಲದಷ್ಟು ಖಜಾನೆ ಇದೆ. ನಿಮ್ಮ ಬಳಿ ಅಪಾರ ಖಜಾನೆ ಇದೆ, ಅವಿನಾಶಿ ಖಜಾನೆ ಇದೆ. ಸತ್ಯಯುಗದಲ್ಲೂ ಕೂಡ ದೇವತೆಗಳ ಬಳಿ ಇಷ್ಟೊಂದು ಖಜಾನೆ ಇರಲು ಸಾಧ್ಯ ಇಲ್ಲ. ಅಂತಹ ಅಪಾರ ಖಜಾನೆ ನಿಮ್ಮ ಬಳಿ ಈಗ ಇದೆ. ಇಂದಿನ ಸ್ಲೋಗನ್ ಆಗಿದೆ, ಖಜಾನೆಯನ್ನು ಸೇವೆಯಲ್ಲಿ ತೊಡಗಿಸುವುದು ಅಂದರೆ ಜಮಾದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳುವುದಾಗಿದೆ. ಪರಮಾತ್ಮ ತಂದೆಯ ಮೂಲಕ ನಮಗೆ ಎಷ್ಟೆಲ್ಲ ಖಜಾನೆ ಪ್ರಾಪ್ತಿಯಾಗಿದೆಯೋ ಅದನ್ನು ಈಶ್ವರನ ಸೇವೆಯಲ್ಲಿ ತೊಡಗಿಸಬೇಕು. ಅನ್ಯರ ಸೇವೆಯಲ್ಲಿ ಖಜಾನೆಯನ್ನು ತೊಡಗಿಸಿದಾಗ ನಮ್ಮ ಖಾತೆಯಲ್ಲಿ ಖಜಾನೆ ಇನ್ನೂ ಜಾಸ್ತಿ ಜಮಾ ಆಗುತ್ತಾ ಹೋಗುತ್ತದೆ. ಖಜಾನೆಯನ್ನು ವೃದ್ಧಿ ಮಾಡಿಕೊಳ್ಳುವುದಕ್ಕೋಸ್ಕರ ಖಜಾನೆಯನ್ನು ಸೇವೆಯಲ್ಲಿ ತೊಡಗಿಸಬೇಕು. ಒಳ್ಳೆಯದು. Omshanti.